ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಎಲ್ಲರಿಗೆ ನಿಮ್ಗೆ ಎಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಹೆಂಗೆ ಅನ್ಸ್ಲತ್ತದ? ಮಥುರಾ ಟ್ರಿಪ್ ಆಯ್ತು, ಎಲ್ಲ ಟ್ರಿಪ್ ಆಯ್ತು, ಎಲ್ಲರಿಗೆ ಹೆಂಗೆ ಅನಿಸ್ತು, ಏನು ಏನು ಸುದ್ದಿ ಅಂತ ಕೇಸಿನ ನನಗೆ ನೀವೆಲ್ಲರೂ ಹೇಳ್ರಿ. ಶ್ರೀ, ಎಲ್ಲರಿಗೂ good morning.
Good afternoon.
Hi, good afternoon. ದನ ಕಾಯವನಿ ಎಷ್ಟಾಗ್ಯದ ನೋಡ್ರಿ, ಹೆಂಗೆ ಹೇಳ್ತಾನ ಶ್ರೀ.
Time late ಆಗ್ಯದ. ಬಾರ ಮ್ಯಾಗ. ಹ್ಞೂ,
ಇದು ಅಜ್ವಾನ್ ಅದಾರು.
ಅವ್ನು ಕೇಳಿ ಜೀರಾನೇ ನಾನು.
ಈಗ ನೋಡ್ರಿ, ಈಗ ನಾ ಈಗ ಜೀರಿಗೆ ತೊಗೊಂಬಂದಿನ್ರಿ. ಈಗ ಈಗ ಅಜ್ವಾನ್ ತೊಗೊಂಬಂದನ್ರಿ. ಅವ್ವ ನೋಡ್ರಿ, ಈಗ ಹೆಂಗದ ನೋಡ್ರಿ. ಈಗ ವಾಪಸ್ ಕಳಿಸ್ತೀನಿ ರೀ ಅವ್ನಿಗೆ.
अरे उसमें चार नहीं है, चार मेरे ಇಲ್ಲಿ ಕೆಳಗೆ.
ಯಾರ ಬಲ್ ತೊಗೊಂಬಂದಿದು ನೋಡ್ರಿ. ಈಗ ಅದಕ್ಕೆ ಅದಕ್ಕೆ ಜೀರಾ ಅಂತ ಕೊಟ್ಟನಂತ ನೋಡ್ರಿ. ಈಗ ದುಕಾನ್ ದುಕಾನ್ದವ್ನಿ ಇಂಥವ್ ಇದ್ದಿರ್ಬೇಕಪ್ಪ. ಈಗ ಚಾ ಆಗ್ಯದ, ಎಲ್ಲ ಆಗ್ಯದ, ಚಾ ಬ್ರೆಡ್ ತಿಂದೀವ್ರಿ ಎಲ್ಲರೂ. ಚಾ ಬ್ರೆಡ್ ಮತ್ತು ಕೂತ್ ಭಾಳಷ್ಟು ಮಾತಾಡಿದ್ವಿ, ಯಾಕಂದ್ರೆ ಭಾಳ ದಿನದ ನಂತರ ಎಲ್ಲರೂ ಮಾತಾಡ್ಕೋತ ಕುಂತಿದ್ವಿ.
वो वापस करके जीरा लिया.
मेरा खुद का होना चाहिए।
ಸೊ ಮಾತುಕತೆ ಎಲ್ಲ ಮುಗ್ದದ.
बोले अजवाइन अंकल, जीरा ले लो.
ಈಗ ಬಡ ಬಡ ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಅಡಿಗೆ ಮಾಡ್ಕೋತೀನಿ. ಬರ್ರಿ, ಈಗ ಎಲ್ಲರೂ ಕಲ್ತ್ ಕೇಸಿನ ಈಗ ಬಡ ಬಡ ಅಡಿಗೆ ಮಾಡಮ್ ನೋಡ್ರಿ. ಈಗ ಅಡಿಗೆ ಸ್ಟಾರ್ಟ್ ಮಾಡಕತ್ತೀನಿ. ಈಗ ಹಿಟ್ಟು ನಾದ್ಕೊಂಡ್ಬಿಟ್ಟಿನಿ ಚಪಾತಿಗೆ ಮಸ್ತನತ್ತ. ಮತ್ತಂದ್ರೆ ಉಸುಳಿ ಪಲ್ಯ ಮಾಡತ್ತೀನಿ. ಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಎರಡು ಪೀಸ್ಕೊಂಡ್ಬಿಟ್ಟಿನಿ. ಈಗ ಬೊಗಣೆಗೆ ಏನು ಮಾಡೀನಿ ಅಂದ್ರೆ ಎಣ್ಣೆ ಹಾಕಿನಿ. ಈಗ ಪಟ ಪಟ ಈಗ ನಾ ಇದಕ್ಕೆ ಪಾಣೆ ಹೊಡ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ನಾ ಉಸ್ಲಿ ಪಲ್ಯ ಈಗ ರೆಡಿ ಮಾಡಿ ನೋಡ್ರಿ. ಎಣ್ಣೆ ಕಾದ್ಬೇಕು. ನಾ ಏನು ಮಾಡಿದಂದ್ರೆ ಸಾಸ್ವಿ, ಜೀರಿಗೆ, ಕರಿಬೇವು ಹಾಕಿದ. ಜರ ಅದು ಫ್ರೈ ಆಗೋಣ ಮತ್ತು ಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಪೀಸ್ಕೊಂಡು ಅದು ಹಾಕಿ, ಮತ್ತಂದ್ರೆ ಟ ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡ್ಕೊಂಡು, ಆಮ್ಯಾಗ ಟಮಾಟೆ ಹಾಕಿ, ಆಮ್ಯಾಗ ಉಸುಳಿ ಹಾಕಿ, ಉಪ್ಪು ಅರ್ಶಿಣ ಹಾಕಿ ಗರ ಗರ ತಿರುಗಿಸಿನಿ. ಇದಕ್ಕೊಂದು ಐದು ನಿಮಿಷ ಬಿಟ್ರೆ ನೋಡ್ರಿ ಉಸುಳಿ ಪಲ್ಯ ರೆಡಿ ಆಗ್ತದೆ ನೋಡಿ. ತೋರಿಸ್ಬೇಕಂದ್ರೆ ಫೋನ್ಯಾಗ ಮಾತಾಡತ್ತಿದ್ದೆ, ತೋರಿಸಿದ್ರೆ ಹಾಗೆ ಮಾತಾಡ್ಕೊತೆ ಪಲ್ಯ ಮಾಡಿಬಿಟ್ನ. ಸೊ ಹಿಂಗದ ನೋಡ್ರಿ ಪ್ರೊಸೀಜರ್. ಈಗ ಈಗ ಬಡ ಬಡ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಇವೆಲ್ಲ ತೊಳ್ಕೊಬೇಕು. ಈಗ ಎರಡು ನಿಮಿಷ ಇಟ್ಟು ಇದು ಪಲ್ಯ ಆಗತ್ತನ ಇಟ್ಟು ಸಾಫ್ ಮಾಡ್ತೀನಿ.
ನೋಡ್ರಿ, ಪಲ್ಯ ನಡೆದ, ಚಪಾತಿ ನಡೆದ.
ಹ್ಞೂ, ಯಾವ ಪಲ್ಯ ಮಾಡೀನ?
ಉಸುಳಿ.
ಹೌದು, ಯಾರ ಫೇವ್ರೇಟ್ ಅದ ಅದು?
ಹ್ಞೂ, ನಂದೇ.
ನೋಡ್ರಿ, ಈಗ ಮಸ್ತ್ ಅನ್ನತ್ತ. ಈಗ ಉಸ್ಲಿ ಪಲ್ಯ ರೆಡಿ ಆಗ್ಯದ, ಏಕ್ದಮ ಭಾರಿ ಉಸ್ಲಿ ಪಲ್ಯ ರೆಡಿ ಆಗ್ಯದ. ಈಗ ಮತ್ತಂದ್ರೆ ಈಗ ಬಿಸಿ ಬಿಸಿ ಚಪಾತಿನೂ ರೆಡಿ ಆಗ್ಲಕತ್ತಾವ ನೋಡ್ರಿ. ಈಗ ಇವಾಗ ಕೈ ಸುಡ್ಲಕತ್ತದ, ಇನ್ನೊಂದ್ ಸ್ವಲ್ಪ ಹಾಲದು. ಈಗ ಬಡ ಬಡ ಚಪಾತಿ ಲಟ್ಟಾಸ್ತೀನಿ ನೋಡ್ರಿ. ಈಗ ಅಡ್ಗೆ ರೆಡಿ ಆಗ್ಯದ ಮಸ್ತನತ್ತ. ಈಗ ಬಿಸಿ ಬಿಸಿ ಚಪಾತಿ, ಉಸುಳಿ ಪಲ್ಯ, ಶೇಂಗದ ಹಿಂಡಿ, ಅನ್ನ, ಸಾರ ಎಲ್ಲ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಕತ್ತೀರಿ. ನಮ್ಮ ಐಸು ಮಂದಿ ಸಾಬರ್ನು ರೆಡಿ ಆಗ್ಯಾರ. ಇದು ಪಾಪುಂದು, ಇದು ಪವನಂದು, ಇದು ಸಂತೋಷ್ ಅಂದು, ಚಿಕ್ಕದು, ಇದು ಮಿಕ್ಕದು ಪ್ಲೇಟ್ ಹಚ್ಚಿನ ಅವ್ರಿಗೆ ಬಿಸಿ ಬಿಸಿನ ಚಪಾತಿ ಮಾಡ್ಕೊಡ್ಲಕತ್ತಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಕತ್ತೀರ ನೋಡ್ರಿ. ಈಗ ನಮ್ದು ಏನು ಕೆಲಸ ನಡೆದ ನೋಡ್ರಿ. ಎಲ್ಲರೂ ಊಟ ಮಸ್ತನತ್ತ ಇತ್ತು. ಶ್ರೀ, ಪಲ್ಯ ಹೇಗಾಗಿತ್ತು? ಹಾ, ಜಬರ್ದಸ್ತ, ಸೂಪರ್ ಟೇಸ್ಟಿ ಪಲ್ಯ ಆಗಿತ್ತು. ಈಗ ಇವಾಗ ಗಣಪತಿ ನೋಡ್ರಿ, ಗಣಪತಿ ಎಲ್ಲ ಬುಕ್ ಎಲ್ಲ ತಗ್ಲಿಕತ್ತೀವಿ, ಎಲ್ಲ ಸರ್ಚಿಂಗ್ ನಡ್ದದ. ಯಾಕಂದ್ರೆ ಈಗ ಮತ್ತೆ ಈಗ ಹೊಸ ಬುಕ್ಗಳು ಸಿಗ್ಲಕತ್ತಾವಲ್ರಿ. ಎಲ್ಲ ಹೊಸ ನೋಟ್ಬುಕ್ ಬುಕ್ ಮನಿ ಎಲ್ಲ ಫುಲ್ ತುಂಬ ಹೋಗ್ತದ. ಹಿಂಗದ ನೋಡ್ರಿ ಪ್ರೊಸೀಜರ್. ಈಗ ಬಡ ಬಡ ಈಗ ಎಲ್ಲ ತೆಗಿತೀವಿ. ನಾ ಚಪಾತಿ ಪಲ್ಯ ಮಾಡದ್ರ ಸಂತೋಷ್ ಅವರು ಅವ್ರ ಅವ್ರದೇ ಬಟ್ಟೆ ಹಿಂಡ್ಕೊಂಡ್ರೆ ಇನ್ನ ಇಷ್ಟು ಮಂದಿ ಬಟ್ಟೆ ಅವಾರಿ ಬಿಸಿಗೆ ನಾ ಹಿಂಡಬೇಕು ಈಗ ಹೋಗ್ತೈತಿ. ಯಾಕಂದ್ರೆ ಆಫೀಸ್ ಬಟ್ಟೆದಲ್ಲಿ ಪ್ರೆಸ್ಸಿ ಕೊಡಿ, ಇಸ್ತ್ರಿ ಅದೆಲ್ಲ ಮಾಡಕ್ ಕೊಡ್ಬೇಕು. ಅದಕ್ಕೆ ಅವರೇ ಹೊಕ್ಕೊಂಡ್ಬಿಟ್ಟು ಬಡ ಬಡ ಇಟ್ಟು ಇವೆಲ್ಲ ತೆಗಿಲಿಕತ್ತಾರ ನೋಡ್ರಿ. ಏನು ಬರೇ ಇವ ಅಳ್ಕೊತ ಇರ್ತಾನ ನೋಡ್ರಿ ನಮ್ ಚಿಕ್ಕಿ, ಬರೇ ಅಳ್ಕೊತ ಇರ್ತಾನ. ಏನು ಹೊಸದೇನು ಕೊಡ್ಸಲ್ಲ ನೋಡ್ರಿ. ಅರ್ಧ ಅರ್ಧ ನೋಡ್ರಿ, ಈಗ ಇವು ಯೂಸ್ ಮಾಡಿ ನೋಟ್ಬುಕ್ಗಳವ ನೋಡ್ರಿ. ಇವಾಗ ಈಗ ಅನ್ಕತನ ಈಗ ಹಾಲಿಡೇ ಹೋಮ್ವರ್ಕ್ ಹೆಂಗ್ ಕೊಟ್ಟಾರ ರಫ್ ಹೋಮ್ವರ್ಕ್, ಅದಕ್ಕೆ ಯೂಸ್ ಮಾಡಮ್ ಅಂತೀನಿ. ಅವ ಬ್ಯಾಡ, ಅವ ಎಲ್ಲ ಹೊಸದೇ ಅಂತ.
रफ हो मैं पक्का रफ हूँ मैं ट्यूशन वूशन का नहीं करूंगा, रफ करूंगा।
ಅದೇ ಟ್ಯೂಷನ್ ಹೇಳತ್ತೀನ.
ट्यूशन का रफ नहीं होता ना।
ಹಂಗಿರಲ್ಲಪ್ಪ,
ट्यूशन का रफ नहीं होता, रफ होता है।
ಹಂಗಿರಲ್ಲ. ಎಷ್ಟು ಇಷ್ಟಿಷ್ಟು ನೋಡ್ಬೇಕಂತ ಈ ಖಾಲಿ ಅಂದ್ರೆ ನಡೆಯಂಗಿಲ್ಲಪ್ಪ.
ಹಂಗ್ ಮಾಡು, ಹಂಗ್ ಮಾಡ್ಬೇಕು.
ನಾವೇನ್ ದೊಡ್ಡ ಸಾವ್ಕಾರ ಏನಲ್ಲ, ನಾವು ಗರೀಬರ್ ಇದೀವಿ, ಒಂದ್ ಮಿಡಲ್ ಕ್ಲಾಸ್ ಕುಟುಂಬದವರು.
तो उसमें को- मैं मैं क्या बोल रहा हूँ, रफ काम कर लूंगा मैं रफ।
ನಿಮ್ಮ ಅಪ್ಪ ಒಬ್ಬ ಗಳಸ, ನಾವೆಲ್ಲರೂ ಕೂತ್ ತಿನ್ನೋರು ಇದೀವಿ.
मैं क्या बोल रहा हूँ,
ಈ ಈ ಒಂದ್ ತಿಂಗಳ ಇಬ್ರು ಟ್ಯೂಷನ್ ಹೋಗ್ಲಿಕ್ಕೆ ಯೂಸ್ ಮಾಡ್ರ ಹೊಸ ನೋಟ್ಬುಕ್ ಈಗ ಹೇಳತ್ತೀನಿ. ಆಮೇಲೆ ಸ್ಕೂಲ್ ಸ್ಟಾರ್ಟ್ ಆದಾಗ ಮತ್ತೆ ಇನ್ನ ಎಲ್ಲ ಹೊಸದ್ ಇಸ್ಕೊಡ್ತದ ನಿಮಗ.
पक्का सच सच बोलो।
ಹಾ ಹಾ ಸಚ್ಚ ಸಚ್ಚಿಗ ಪ್ರಾಮಿಸ್. ಈಗ ಹಿಂಗಂದ್ರ ಅಣಿತಾರಿ ಹೇಳೋದ ಕೇಳ.
अभी बोला मम्मी, मैं सच में लूंगा, मैं स्कूल स्टार्ट होने के दिन ही मैं लूंगा, अभी बोला है।
ಸ್ಕೂಲ್ ಸ್ಟಾರ್ಟ್ ಆದ್ಬೇಕ ಎಲ್ಲ ತಗೋರಿ. ಹಾ ಹಾ ಪಕ್ಕ ಪಕ್ಕ, ಡನ್ ಡನ್ ಡನ್.
चाहे पैसे हो ना हो मैं लूंगा।
ಹಾ ಸರಿ ಸರಿ ಸರಿ.
ವಾಹಿಗುರು ವಾಹಿಗುರು.
ನಾವೆಲ್ಲ ಮನೆ ಈಗ ನಾವು ಸ್ವಚ್ಛ ಮಾಡ್ತೀವಿ, ಯಾಕಂದ್ರೆ ಕಟ್ಮಲ್ ಸಲುವಾಗ.
ಹ್ಮ್
ಕಟ್ಮಲ್ ಇಷ್ಟಿದ್ದು ಈ ಖಡ್ಗೆ ಅವ ನೋಡ್ರಿ. ಇವು ಇಂಥವು ಖರೆ ಖರೆಗವಲ್ಲ, ಇಲ್ಲಿ ನೋಡ್ತಾವ ಇಂಥವು ಇಂಥದ್ದಾಗ ತತ್ತಿ ಇಟ್ಟವ.
ಹ್ಞೂ ಇಂಥದ್ದಾಗ ತತ್ತಿ ಇಟ್ಟವ. ಈಗ ನಮ್ಮ ಇಕ್ಕು ಅಂದ್ರೆ ಆಮ್ಲೆಟ್ ಮಾಡಕತ್ತಾನ ನೋಡ್ರಿ. ಈಗ ಇಷ್ಟು ಅವ ನೋಡ್ರಿ.
ಇಲ್ಲ ನಾ ತಿನ್ನಲ್ ಬಿ.
ಈಗ ಈ ಕಡೆ ಎಲ್ಲ ಹಿಂಗ್ ಒಣಗ್ಸಿವ್ ನೋಡ್ರಿ ನಾವು ಬಿಸ್ಲಿಗೆ. ಈಗ ಎಲ್ಲ ಸಾಮಾನ್ ತೆಗ್ದು.
ನೋಡ್ರಿ ಬರ್ರಿ, ನಾ ನಿಮಗ ಒಳಗಿಂದ ಹಾಲು ತೋರಿಸಿ ನೋಡ್ರಿ ಹ್ಯಾಂಗ ಆಗ್ಯದ ಪೂರಾಗ ಪೂರ. ಇಲ್ಲಿ ನೋಡ್ರಿ ನಮ್ಮ ಡಿ ಜೆ, ಸಣ್ಣ ಡಿ ಜೆ. ಈಗ ಅಲ್ಲಿ ನಮ್ಮ ಮನೆ ಖಾಲಿ ಮಾಡೀವಿ, ಯಾಕಂದ್ರೆ ಕಟ್ಬಲ್ ಸಲುವಾಗ ಭಾಳ ಅಂದ್ರೆ ಭಾಳ ಆಗ್ಯಾವ್ರಿ.
ಹ್ಮ್ ಮನಿಗ್ ತುಂಬ ಹರ್ಲಿಕತ್ತಾವ ನೋಡ್ರಿ. ಅದಕ್ಕೆ ಈಗ ಹೆಂಗ ತಮ್ಮದವ್ರ ಎಲ್ಲರೂ ಅರ ಬಡ ಬಡ ಎಲ್ಲರೂ ಕಲ್ತ್ ಕೇಸಿಂದ ಮಾಡ್ಕೊಂಬಂದ್ ಕೇಸಿಂದ ಮಾಡ್ಕೊಲಕತ್ತೀವಿ ನೋಡ್ರಿ ಈಗ. ಬಟ್ ಈಗ ಏನೆಲ್ಲ ಮ್ಯಾಗಿ ಅವ ನೋಡ್ರಿ ನಮ್ಮ.
ಅಪ್ಪ ಮಮ್ಮಿ ಸ್ಪಿನ್ನರ್ ನೋಡ್ರಿ ಗಾಯ್ಸ್, ನಾನು ಸ್ಪಿನ್ನರ್.
ಸರಿ ಬಿಡು ತೆಗಿ. ಚಿಕ್ಕ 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 ನೋಡ್ರಿ, ಫುಲ್ ಅಂದ್ರೆ ಫುಲ್ ಸುಸ್ತಾಗಿವಿ. ಸುಂಗೆ ಸುಮ್ ಗಡ್ಬಡ್ ನಿಂತ ಮಾರಿ ತಕೊಂಡ್ ಬಟ್ಟೆ ಚೇಂಜ್ ಮಾಡ್ಕೇಸಿಂದ್ರ ಹೋಲಕತ್ತೀವಿ. ಎಲ್ಲಿಗಂದ್ರ ಒಂದೆರಡು ರೂಮ್ ನೋಡಕ್ಕ ಹೋಲಕತ್ತೀವಿ. ಡೀಲರ್ ಅವ್ರು ಫೋನ್ ಮಾಡ್ಯಾರ, ಬಂದ್ ಕೇಸಿನ ನೋಡೋಗ್ರಿ ಅಂತ ಕೇಸಿನ. ಸೊ ಈಗ ನಾನು, ಸಂತೋಷ, ಪಾಪು ಮತ್ತಂದರ ಪವನ್ ನಾವೆಲ್ಲರೂ ಕಲ್ತು ಹೋಲತ್ತೀವಿ. ನಮ್ಮ ಚಿಕ್ಕು ಮಿಕ್ಕು ಇಬ್ರು ಹರ ನೋಡ್ರಿ, ಅವ್ರಿಬ್ರು ಮ್ಯಾಗಿ ಹರ ರೀ. ನನ್ನ ಫೋನ್ ಬೇರೆ, ನಾವು ವೈಟ್ ಫೋನ್ ಮನ್ಯಾಗೆ ಬಿಟ್ಟು ಬಂದು ನಂಬಲ್ಲಿ ಎರಡು ಫೋನ್ ಅವ ರೀ. ಸಂತೋಷನ್ ಬಲ್ಲು ಎರಡು ಫೋನ್ ಅವ, ಎರಡು ಒಂದೊಂದು ತೊಗೊಂಡ್ಬಿಟ್ರೆ ಒಂದು ಸ್ವಲ್ಪ ನಾವು ಆಡ್ತೀವಿ, ನೀವು ಕೊಟ್ಟು ಹೋಗ್ರಿ ಎಲ್ಲ ಥರ. ಇಲ್ಲೇ ಬಾಜುನೇವ
ಕರಿ ಅವರಿಗೆ. ಬಂದು ಬಂದು.
ಎಲ್ಲಿ ಬಂದ. ಸೊ ಈಗ ಹೋಗಿ ಬರ್ಲಕತ್ತೀವಿ ನೋಡಿ, ಫಟಾಫಟ್ ಹೋಗಿ ಬಡ ಬಡ ನಾವು ರೂಮ್ ನೋಡಿ ಬರ್ತೀವಿ. ಬತ್ ನೋಡಿ ನೋಡ್ರಿ, ಈಗ ನಾವು ಹೊರಗೆ ಹೋಗಿದ್ವಿ. ಇಬ್ರು ಅನ್ನೋದ್ರು ನೋಡ್ರಿ ಆರಾಮ್ಸೆ ಕುತ್ಕೇಸನ್ ಜಾಮ ಬ್ರೆಡ್ ತಿಂದಾರ. ಮನಿ ಹಾಲತ್ರೆ ಫುಲ್ ಕಿಂಗ್ ಅದ ನೋಡ್ರಿ. ಈಗ ಎಲ್ಲ ಸಾಮಾನ್ ತೆಗೆದ್ ಬಿಟ್ಟಿವಿ. ಫುಲ್ ಮನಿ ಫುಲ್ ಖಾಲಿ ಖಾಲಿ ಮಾಡ್ಲಕತ್ತೀವಿ ನೋಡ್ರಿ. ಈಗ ಕಟ್ಮಲ್ ಅಂದ್ರೆ ಕಟ್ಮಲ್ ಆಗ್ಬಿಟ್ಟು ಆ ಕಡೆ ಉಳ್ಕಿ ಸಾಮಾನು ಇಟ್ಬಿಟ್ಟಿವಿ.
मम्मी मैं क्या पूछूं, घर कैसा है?
ಈಗ ಒಂದು ಮನಿ ನೋಡಿ ಬಂದೀವ್ರಿ. ಹೆಂಗದ ಏನು ಏನು ಸುದ್ದಿ ಅಂತ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ಯಾಕಂದ್ರೆ ಅದಕ್ಕೆ ಸ್ವಲ್ಪ ಪೇಂಟ್ ಅದು ಮಾಡ್ತೀನಿ ಅಂದಾರ, ಅಡ್ವಾನ್ಸ್ ಅದು ಕೊಡು ಅಂದಾರ, ಹ್ಞೂ ಅಂತಂದೀವಿ. ಕಿಲ್ ನೋಡ್ರಿ ಈಗ ಹೊರಗೀಗ ಪೂರಾ ಚಿತ್ತರ್ ಪಿತ್ತರ್ ಆಗ್ಯದ ಮನಿ. ಏನು ಈ ಕಡೆಯಿಂದ ಪೂರಾ ಗಾಣದಿಲ್ಲ ಈಗ. ಇಷ್ಟು ಇವೆಲ್ಲ ಬಡ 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 ಈಗ ಇಷ್ಟು ಸಾಫ್ ಮಾಡ್ತೀನಿ ಈಗ. ಏನು ಮಾಡಲಿ? ಸಂತೋಷ, ಪಾಪು, ಪವನ್ ಅಂದ್ರೆ ಹೊರಗೆ ಹೋಗ್ಯಾರ. ಸ್ವಲ್ಪ ಅವ್ರು ಸಾಕಾಗೆ ಚಂತನ ಮನ್ಯಾಗ ಕೂತ್ ಕೂತ್ಕೆ ಸಂಜೆ ಹೊರಗೆ ಹೋಗಿ ಬರ್ತೀನಿ ಅಂದ್ರೆ ಅದಕ್ಕೆ ಅವ್ರು ಹೊರಗೆ ಹೋಗ್ಯಾರ. ಈಗ ಅರ್ಧ ಇದ್ರಾಗ ಅರ್ಧ ಬಟ್ಟಿ ಒಗ್ಯಾವು, ಅರ್ಧ ಬಟ್ಟಿ ಒಗ್ಯಾವ. ಯಾಕಂದ್ರೆ ನಾವು ಬರೀ ತಿರ್ಗಾಡೋದೇ ಮಾಡತ್ತೀವಿ. ನೀರು ಯಾರು ತುಂಬೇಕು ನಮ್ಮ ಮನ್ಯಾಗ? ಖಾಲಿ ಮಾಡೋದು, ತಿರ್ಗಾಡೋದು, ಖಾಲಿ ಮಾಡೋದು, ತಿರ್ಗಾಡೋದು. ಯಪ್ಪ, ಸಾಕು ಸಾಕೈತಪ್ಪ ಅನ್ನಕ್ಕಿಲ್ಲ ನೋಡ್ರಿ. ಈಗ ಕಟ್ಮಲ್ಗ ಮನಿ ನೋಡ್ಬೇಕ್ರಿ ನೀವು. ಕಿಂತವ್ರೀಗ ಕೆಲವು ನೋಡ್ರಿ ಈಗ ಇದ್ರ ಮನಿ ಕಾಣಿಸ್ಲತ್ತಾರ. ಈಗ ಕಿಂತವ್ ಮನಿ ನೋಡ್ರಿ ಇದ್ರ. ಒಂದು ಹಿಂದೂ ಒಂದು ಇದ್ದಿರ್ಬೇಕು. ಈ ಕಡೆ ಆ ಕಡೆ ಆ ಕಡೆ ಕಡೆ ಹೋಗ. ಫಸ್ಟ್ ಏನು ಮಾಡ್ತೀನಿ ಅಂದ್ರೆ ಬಡ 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 ಇವು ಯಾವ್ಯಾವ ಬಟ್ಟೆ ಒಗ್ಯಾವ ಅವಕ್ಕೆಲ್ಲ ಒಂದು ಕಡೆ ಕಟ್ಟಿಟ್ಟು, ಉಳ್ಕಿದೆಲ್ಲ ಬಡ ಬಡ ಕಸ ಗುಡಿಸಿ ಭಾಂಡ ತಿಕ್ಕೇಸಿಂದ್ರ ಆಮ್ಯಾಗ ಮತ್ತಿನ್ನ ನೈಟ್ ಮತ್ತಿನ್ನ ಏನು ಅಡುಗೆ ಮಾಡ್ಬೇಕು ಗೊತ್ತಾಗಲ್ಲಾಗ್ಯದ. ಮತ್ತು ಇನ್ನೊಮ್ಮೆ ಚಪಾತಿ ಮಾಡಿದೆ, ಮತ್ತು ಇನ್ನೊಂದು ಸ್ವಲ್ಪ ಸ್ವಲ್ಪ ಚಪಾತಿ ಉಸುಳಿ ತಿಂದ್ಕೇಸಿಂದ್ರ ಅವ್ರು ಹೋಗ್ಬಿಟ್ರು. ನೋಡಮ್ ಏನ ಏನಾರೇ ಮಾಡ್ಬೇಕು. ಪೂರಾ ಇದು ಮನೆ ನೋಡಿ ನನಗೆ ಅಂಜಿಕೆನೇ ಹೊಂಟದ ನೋಡ್ರಪ್ಪ. ನಂಗೆ ಸಾಕು ಸಾಕಾಗ್ಬಿಟ್ಟದ ಇದು ಮನೆ ನೋಡಿ. ಫುಲ್ ತಿಪ್ಪಿ ತಿಪ್ಪಿ ಅದ್ಬಿಟ್ಟದ ಮನೆ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಚಪಾತಿ ಮಾಡ್ಲತ್ತಾಳ. ಮನಿ ಎಲ್ಲ ಕ್ಲೀನ್ ಆಗ್ಯದ ನೋಡ್ರಿ. ಆಮ ಟೇಬಲ್ ಓದ್ಲತನ ಎಲ್ಲರದ್ದು ಆಗ್ಯದ.
ಈಗ ನೀನು ಓದಮ್ಮ. ಏನು ನಾ ಇವಿಷ್ಟು ಚಪಾತಿ ಲಟಾಸ್ ಏನ್ ಮಾಡ್ಬೇಕಂದ್ರೆ ನೋಡ್ರಿ, ಬಡ ಬಡ ಇವಿಷ್ಟು ಭಾಂಡ ತಿಕ್ತೀನಿ. ಮತ್ತಂದ್ರ ಸಂತೋಷ್ ಅವ್ರು ಏನಂದ್ರೆ ಚಿಕನ್ ಅದು ತಗೊಂಡ್ ಹೊಂಟಾರ. ಮತ್ತಿನ್ನ ಚಿಕನ್ ರೈಸ್ ಅದು ಎಲ್ಲ ಮಾಡ್ಬೇಕು. ಅಕ್ಕಿನೂ ಖಲಾಸ್ ಆಗ್ಬಿಟ್ಟ, ಅಕ್ಕಿ ತಗೊಂಡ್ ಹೊಂಟಾರ, ಮತ್ತಂದ್ರ ಚಿಕನ್ ತಗೊಂಡ್ ಹೊಂಟಾರ.
ಮಮ್ಮಿ ಬಿರಿಯಾನಿ ಮಾಡ್ಲಾ?
ಬಡ ಬಡ ಲಟಾಸಿ.
ಬಿರಿಯಾನಿ.
ಬಿರಿಯಾನಿ ಇದು ಬಿಡೋಣ, ಈ ಪಲ್ಯ ಮಾಡ್ಬಿಡೋಣ.
ಹ್ಮ್
ಬಕ್ಕುಳ್ ಲೇಟ್ ಆಗ್ಯದ ಈಗ, ಬಕ್ಕುಳ್ ಟೈಮ್ ಅಲ್ಲತ್ತೈತಿ. ಮನಿ ಒಂದ್ ಸ್ವಚ್ಛ ಮಾಡೋ ಚಕ್ಕರ್ದಾಗ ಅವ್ರ ಸ್ವಲ್ಪ ಹೊರಗೆ ಹೋಗಿ ತಿರ್ಗಾಡ್ ಬರ್ಲಕ್ಕ ಅಂತ ಕೇಸಿಂದ್ರ ಹೋಗಿದ್ರು, ಹೊಂಟಾರಂತ. ಅವ್ರು ಬರತನ ಎಲ್ಲ ಮನಿ ಚಂದ ಸಾಫ್ ಮಾಡ್ಕೊಂಡಿನಿ. ಹಂಗಂದ್ರ ಮತ್ ಇನ್ನೊಂದ್ ಮಾತೇನಂದ್ರ, ನಮ್ ಸೊಸೈಟಿದಾಗ ಒಬ್ಬ ಹನಾರಿ ಹೆಣ್ಮಕ್ಳಿಗೆ ಭಾಳ ಟೋನ್ ಹೊಡೆದು ಮಾತಾಡ್ತಾನ್ರಿ. ಇವತ್ರೆ ಅವ್ನಿಗೆ ಹಿಂಗ್ ಝಾಡಸೀನ್ರಿ, ಹಿಂಗ್ ಮಾಡಿನ ಅವನಿಗೆ ಸಾಬೂನ ನಿರ್ಮ ಹಚ್ಚ ನಿನಗ ತೊಳಿತೀನಿ ಅಂದಿನ ಬ್ರಷ್ ಹಚ್ಗೆಸೇನ ಗಪ್ಪ ಹೋಗ್ಕೆಸೇನ ಕುಂತ ಬಿಟ್ಟಾನ. ಅಂದ್ರೇನು ಹಿಂಗ ಹೆಣ್ಮಕ್ಳಿಗೆ ನೋಡಿ ಭಾಳ ಕಮೆಂಟ್ ಹೊಡಿತಿದ್ರಿ ಅವ. ಅವನಿಗೆ ಏನ್ ಈ ಕಡೆಯಿಂದ ಮಾಡಿಲ್ರಿ ಅವ್ನ ಭಜನೀರಿ. ಸಂತೋಷ ಅವ್ರಿಗೆ ಅವನಿಗೆ ಹಚ್ಚಿ ಹೊಡಿಬೇಕಂದಿದ, ಸುಮ್ ಹೋಲ್ ಬಿಡು ಕುಡ್ದಾನಂತ ಕೇಸೇನ್ರ ಸುಮ್ ಗಪ್ಪ ಆಗ್ಬಿಟ್ಟಿವಿ. ಇಲ್ಲಾಂದ್ರ ಅವನಿಗೆ ಹಾ ಅವ್ನ ಹೆಂಡತಿ ಮಕ್ಳು ಎಲ್ಲ ಬಿಟ್ಟು ಹೋಗ್ಯಾರಂತ ಅವ್ನಿಗೆ ಸೊಸೈಟಿದಾಗ ಒಬ್ಬ ಹೊನ ಒಟ್ಟ ಖಾಲಿನೇ ಮಾಡಿ ಹೋಗಲ್ಲಾಗೇನ್ರಿ.
ಅವ ಭಾಳ ಕುಡಿತಾನ ಕುಡುಕ.
ಇಷ್ಟು ತಲಿ ಖರಾಬ್ ಮಾಡಿದ. ಹಿಂಗ್ ಬೈದೀನ್ರಿ ನಾ, ಹಿಂಗ್ ಬೈದಿನ ಅವನಿಗೆ. ಅವನಿಗೆ ಏನಿಲ್ಲ, ಅವನಿಗೆ ನಿನಗ ವಾಪಸ್ ಹೋಗಿ ಎಲ್ಲಿದ್ ಬಂದ್ ಅಲ್ಲೇ ಹಾಕಿ ಬರ್ತೀನಿ ನಿನಗ ಅಂತಂದೀನ್ರಿ ನಾ. ಅಷ್ಟು ನಂಗೆ ತಲಿ ತಲಿ ಖರಾಬ್. ನಾವು ಮೊದಲೇ ಉತ್ತರ ಕರ್ನಾಟಕ ಮಂದಿ, ನಾವು ಯಾರಿಗೂ ಅಂಜೋರಲ್ಲ. ನಮ್ಮ ಮನಿ ತಾಗ ಒಬ್ಬ ಹೇಳಾರಿ, ಅಕ್ಕಿನೂ ಒಂದ್ಸಲ ಜೋಳದ ರೊಟ್ಟಿ ಮಾಡಕ್ ಕಾಲಾಗ ಏನಂದಿ ಅಂದ್ರ ನಮಗ ಅವ ಇದು ಬರ್ತದ, ಅವಾಜ್ ಬರ್ತದ, ಬರೀ ಕಟ್ ಕಟ್ ಮಾಡ್ತೀರಿ, ಕುಟ್ ಕುಟ್ ಮಾಡ್ತೀರಿ, ಹಂಗ್ ಮಾಡ್ತೀರಿ, ಹಿಂಗ್ ಮಾಡ್ತೀರಿ ಅಂದವು. ಅಕ್ಕಿಗರ ಹಿಂಗ್ ಮಾಡೀನ್ರಿ, ಹಿಂಗ್ ಮಾಡೀನಿ, ಏನ್ ಈ ಕಡೆಯಿಂದ ಇಲ್ಲ ನೋಡು, ಯಾರು ಕಣ್ಣೆತ್ತ ನೋಡಲ್ಲ. ಇವನ್ ಹಾಟನಿಂದ ಹುಳ ಇದ್ದಾವ ಇವಂದು, ಬೈಬಾರ್ದು ಅಂದ್ರೂ ಬೈಲಕತ್ತೀನಿ, ತಲಿ ಖರಾಬ್ ಆಗ್ಯದ ನಂಗೆ ಅದಕ್ಕೆ. ಆಯ್ತು, ಇವಿಷ್ಟು ಚಪಾತಿ ಲಟ್ಟಾಸ್ಕೇಸಿಂದ ಈಗ ಬಡ ಬಡ ಇವಿಸು ಭಾಂಡೆ ತಿಕ್ಕೋತೀನಿ, ಅನ್ನಕ್ಕೆ ಇಡ್ತೀನಿ, ಒಂದ್ ಸ್ವಲ್ಪ ಅಕ್ಕಿ ಅವಿಸಿ ಇಟ್ಟು ಬಿಡ್ತೀನಿ.
ನೋಡ್ರಿ. ಈಗ ಈಗ ನಮ್ಮಿಬ್ರು ಅಣ್ಣದರು ಮಸ್ತನತ್ತ ಈಗ ಓದ್ಕೋತ ಕುಂತಾರ ನೋಡ್ರಿ. ಈಗ ನಂದು ಚಪಾತಿ ಅದು ಆಯ್ತು, ಎಲ್ಲ ಭಾಂಡೆಗಳೆಲ್ಲ ಸೈಡಿಗೆ ಇಟ್ಟೀನಿ, ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಇಟ್ಕೊಂಡ್ಬಿಟ್ಟಿನಿ. ಸಂತೋಷ ಪಲ್ಯ ತರಲತ್ತಾರಂತ. ಈಗ ಅಡುಗೆ ಅದು ಎಲ್ಲ ಮಾಡಬೇಕು. ಸುಸ್ತಂದ್ರೆ ಸುಸ್ತಾಗ್ಯದ ನೋಡಿ ಫುಲ್. ಇವತ್ತು ಮನಿ ಅಂದ್ರೆ ಈಗ ಎಷ್ಟು ಚಂದ ಕ್ಲೀನ್ ಮಾಡ್ಕೊಂಡಿವಿ. ಅಲ್ಲಿ ಏನೇನು ಎಷ್ಟು ಸಾಮಾನು ಅವಲ್ರಿ ಈಗ ಅವೆಲ್ಲ ಈಗ ಕಲ್ ನೋಡ್ರಿ ಮ್ಯಾಗ ಹಾಕ್ಬಿಟ್ಟಿವಿ. ಅಲ್ಲೆಲ್ಲ ಚಂದ ಝಾಡಿಸ್ಕೊಂಡು ಎಲ್ಲ ತೊಳ್ಕೊಂಡು ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡಿವಿ. ಇಲ್ಲಿ ಏನು ಮಾಡೀನಿ ಅಂದ್ರೆ ಎಲ್ಲ ಗಂಟು ಕಟ್ಟಿ ಗಂಟು ಕಟ್ಟಿ ಇಟ್ಟಿನಿ. ಯಾಕಂದ್ರೆ ಇವಕ್ಕೆಲ್ಲ ಒಗಿಬೇಕಲ್ಲಕತ್ತೀನಿ. ಸುಮ್ಮನೆ ಒಂದೊಂದ್ಸಲ ನೀರಾಗ ಎದ್ ಕೇಸಿನ ಬಿಸ್ಲಿಗೆ ಹಾಕ್ದಂದ್ರೆ ಅವು ಕಟ್ಮಲ್ ಪಟ್ಮಲ್ ಇದ್ದು ಅಂದ್ರೆ ಭೀ ಅವು ಎಲ್ಲ ತತ್ತಿ ಪತ್ತಿದ್ದು ಅಂದ್ರೆ ಎಲ್ಲ ಸತ್ತೋಗ್ತಾವ ಅಂತ ಕೇಸಿನ ಬ್ಯಾಗಿಗೆಲ್ಲ ಒತ್ತಟ್ಟಿಟ್ಟಿನಿ. ಇದು ಬ್ಯಾಗ್ನ ಈ ಕಡೆ ಇಟ್ಟಿನಿ. ಇವಾಗ ಎಲ್ಲ ಒಗೆ ಬಟ್ಟೆ ನೋಡಿ ದಿನ ಎಡೆಡ್ ಎಡೆಡ್ ಮಾಡಿ ಒಗಿಲಿಕತ್ತೀನಿ. ಎಷ್ಟರೇ ಬಟ್ಟೆ ಅಲ್ಲಕತ್ತ, ಬರೀ ತಿರ್ಗಾಡೋದು ತಿರ್ಗಾಡೋದು ಪಿರಿ ಪಿರಿ ಅಲ್ಲತ್ತದ. ಕಿಚನು ಎಷ್ಟತ್ತಷ್ಟು ಈಗ ಚಂದ ನೀಟಾಗಿ ಕ್ಲೀನಾಗಿ ಮಾಡ್ಕೊಂಡು ನೋಡ್ರಿ. ಇವೆಲ್ಲ ಈಗ ನಾವು ಊರಿನ ತಂದಿ ಸಾಮಾನುಗಳು ಹಿಂಗೆ ಅವು ಬಿಚ್ಚದೇ ಆಗಲ್ಲ ಆಗ್ಯದ. ಎದ್ರ ಬೇರೆ ಐತ್ ಮನಿಗೆ ನೀನು ಎಲ್ಲ ನೋಡಿ ಬಂದೀವಿ, ಎಲ್ಲ ಮಾಡೀವಿ. ಈಗ ಅಂದ್ರೆ ಇದೆಲ್ಲ ಪಲ್ಯ ಸ್ವಲ್ಪ ಉಸುಳಿ ಪಲ್ಯ ಇತ್ತು, ಅದಕ್ಕೆ ಹಂಚ ಮ್ಯಾಗ ಗರಂ ಮಾಡಿ ಇಟ್ಬಿಟ್ಟಿನಿ. ಇದ್ರ ಚಪಾತಿ ಇಟ್ಟಿನಿ, ಉಳ್ಳಾಗಡ್ಡಿ ಟಮಾಟ ಎಲ್ಲ ಇಟ್ಕೊಂಡ್ಬಿಟ್ಟಿನಿ. ಇವ್ ಭಾಂಡವ ಈಗ ಬಡ ಬಡ ಬೀಸು ಭಾಂಡ ತಿಕ್ತೀನಿ. ಸಂತೋಷ್ ಅವ್ರು ಭೀ ಹೊಂಟಾರಂತ. ಈಗ ಮನಿ ಎಲ್ಲ ಮಸ್ತ್ ಕಸ ಗುಡಿಸಿ ಎಲ್ಲ ಒರೆಸಿ ಮಾಡಿ ಸ್ವಚ್ಛ ಮಾಡಿ ಇಟ್ಬಿಟ್ಟು ನೋಡ್ರಿ. ಈ ಕಡೆ ಎಲ್ಲ ಹಿಂಗೆಲ್ಲ ಸಾಮಾನು ಈ ಕಡೆಯಿಂದ ಕಡೆ ಕಡೆಯಿಂದ ಈ ಕಡೆ ಎಲ್ಲ ಚಂದ ನೀಟ್ ಮಾಡಿ ಇದು ಖುಲ್ಲಾ ಮಾಡಿ ನೋಡ್ರಿ. ಅವು ಓಡಾಡಕ್ಕೆ ಅವ್ರಿಗೆ ಜಾಗನೇ ಸಿಗಬಾರ್ದು. ಬೆಡ್ ಅಂದ್ರೆ ಹೊರಗೆ ಇಟ್ಬಿಟ್ಟಿವಿ. ಬೆಡ್ ಕ್ಯಾರಮ್ ಬೆಡ್ ಅವ ನೋಡ್ರಿ, ಹೊರಗೆ ಇಟ್ಬಿಟ್ಟಿವಿ. ಅವಕ್ಕೆ ನಾ ಆಮ್ಯಾಗ ನೋಡ್ಬೇಕ್ರಿ, ತೆಗಿಬೇಕು. ಅವಕ್ಕೆ ಅನ್ಕತನ ಅಲ್ಲೇ ಇರಲ್ಲ ಕನ್ಕೇಸ್ನೇನ್ರಿ. ಈಗ ಅವಕ್ಕೆ ಅಲ್ಲೇ ಬಿಟ್ಟಿನಿ. ಏ ನೀವು ಜಲ್ದಿ ಓದ್ರಮ್ಮ, ಏನು ಮಾಡ್ತೀರಿ? ಚಂದ ಓದ್ಕೋತ ಕುಂದರಿ ಇಬ್ರು. ಈಗ ಅವನು ಓದ್ಲತ್ತ, ನೀನು ಓದ್ತಾ, ನೀನು ಆಗತ್ತ. ಟೇಬಲ್ ಮಾಡಮ್ಮ, ಟೇಬಲ್ ಮಾಡಿ ನೋಡಿ. ಈಗ ಬಿಸು ಬಡ ಬಡ ಈಗ ಭಾಂಡೆ ತಿಕ್ಕೋತೀನಿ ನಾ. ನೋಡ್ರಿ ಈಗ ನಂದೀಗ ಭಾಂಡೆ ತಿಕ್ಕದ್ ನಡ್ದದ ನೋಡ್ರಿ. ನಮ್ ಚಿಕ್ಕು ಒಂದಿರ ಬ್ಲಾಗ್ ಮಾಡ್ಬಾಣ ಸ್ವಲ್ಪ ಓದ್ಕೋತ ಕುಂದ್ರಕತ್ತಿ ಏನ ಮತ್ತು ಪಾಪ ಬಂದನ ಅವ್ನ ಜರ ಆಗ್ಯದ, ಜರ ಆಡ್ತೀನಿ ಒಮ್ಮೆ ಅಂದ್ರೆ ಆಡ್ಬೇಡಪ್ಪ, ಈಗ ಬ್ಲಾಗ್ ಮಾಡಿ ಹೋಗಿ ಟೇಬಲ್ ಮಾಡಂತಂದೆ ನನಗೆ ಶಾಣೆ ಕೂತಾನ. ಈಗ ಚಿಕ್ಕು ಬಡ ಬಡ ಟೇಬಲ್ ಮಾಡಿ ನೋಡಮ್ಮ. ಏನ್ ಹಾ ಹ್ಞೂ ಏನ್ರ ಹೇಳು.
ಎಸ್ ಎಸ್ ಎಸ್
ಬಡ ಬಡ ಹೋಗೀಗ ನೀ ಟೇಬಲ್ ಮಾಡಿ ನೋಡು. ನಾವೀಗ ಕುಕ್ಕರ್ ತಿಕ್ಕಿಟ್ಟಿರಿ, ಯಾಕಂದ್ರೆ ಮತ್ತಿನ್ನ ಬಂದ್ರೆ ಸಂತೋಷ್ ಬಂದನಂದ್ರೆ ಮತ್ತೆ ಇಲ್ಲೇ ಬಿಟ್ಟು ಕೇಸಿಂದ ಪಟ ಪಟ ಪಲ್ಯ ಮಾಡಕ್ ಬರ್ತದ ಅಂತ ಕೇಸಿನ. ಅಕ್ಕಿ ಸ್ವಲ್ಪ ಅದಕ್ಕೆ ಅನ್ನ ಮಾಡ್ಲಿಲ್ಲ, ಅವ್ನು ಬಂದ್ ಬಳಕೆ ಸ್ವಲ್ಪ ಅನ್ನ ಮಾಡ್ಬೇಕಂತ ಬಿಟ್ಟಿನಿ. ಇವ್ ಬಡ ಬಡ ಏಸ್ರಿ ಅವ ನೋಡ್ರಿ, ಭಾಂಡನೆ ಭಾಂಡ ಆಗ್ಯಾವ ಮನಿ ತುಂಬಾ. ನೋಡ್ರಿ ನೋಡ್ರಿ ಹ್ಯಾಂಗ ಆಡ್ಲತ್ತ ನೋಡ್ರಿ. ತ್ರಿಜಲ್ ತ್ರಿಜಲ್ ಇವ ಈ ರಾತ್ರಿ ಒಂದ್ ಅಲಕ್ ಹೊಂಟದ್ ನೋಡ್ರಿ, ನಮ್ಮ ಮನಿಗ್ ಬಂದ ನೋಡ್ರಿ ಇವ. ಈಗ ರಾತ್ರಿ ಒಂದ್ ಅಲಕ್ ಹೊಂಟ. ಏ ತ್ರಿಜಲ್, ಓಯ್ ಓಯ್, ಪೈಸಾ ದಫಂಗ ಅಂತ ಇಬ್ರು ಲಫಂಗ. ಓಯ್ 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 ಪುಷಣ್ಯ, ಮೇರೆ ಪಾಸ್ ತೋ ತೂ ಆತಾ नहीं है. ಹಾ ನೋಡ್ರಿ ಈಗ ಫೋನ್ ನೋಡಿ ಎಷ್ಟು ಭಾಳ attitude, full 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 attitude, full full attitude.
ಹೆಂಗ್ ಮಾಡ್ಲತ್ತಾನ, ಹಿಂಗ್ ಮಾಡ್ಲತ್ತಾನ ಹಿಂಗ.
ಹಾ ಹಾ
ಇವ್ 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 ಅಮ್ಮ ಹಿಂಗ್ ಹಿಂಗ್
ಏಯ್ ಏಯ್ ಹಂಗ ಮಾಡ್ಬಾರ್ದು.
ಹಿಂಗ್ ಜಗಳತ್ತಾನ, ಹಿಂಗ್ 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 ಜಗಳತ್ತಾನ.
ಜಾದು ಬಂದ್ ಕೇಸ್ ಏನಾರ ಕೂಲರ್ ಮುಂದೆ ಕೂತಾನ. ನಮ್ ಕೂಲರ್ ಹೋಗ್ಯದ್ರಿ ರಿಪೇರಿಗೆ, ಅದಕ್ಕೆ ಬೇರೆ ಕೂಲರ್ ತಗೊಂಬಂದದ.
ಕೂಲರ್ ಏನ್ ಮಾಡ್ಲತ್ತಾನ ನೋಡ್ ಮಮ್ಮ, ಇಲ್ಲ ನೋಡಿ ಏನ್ ಮಾಡ, ಕೂಲರ್ ಬರ್ತಾನ ಹಿಂಗ್ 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 ಮಾಡ್ತಾನ ಬರೀ.
ಹ್ಮ್ ಹಾ <laughs> ए वो भाग गया।
पापा देखो क्या करता है।
चीटिंग चीटिंग कर रहे हैं ना तेरे साथ में। हाँ त्रिजल चीटिंग कर रहे हैं ना तेरे साथ में। हाँ वो शाना है। हाँ ए छोड़ दे रे, दे रे उसको, वो दे।
आ
वो भी पैरों से कर रहा है, वो भी शाना है। हाँ? आजी जी जी
यप्पो तक
ನೋಡ್ರಿ ಈಗ ಮಸ್ತನತ್ ನಮ್ದೀಗ ಚಪಾತಿ ಮತ್ತಂದ್ರ ಉಳ್ಳಾಗಡ್ಡಿ, ಈಗ ರೈಸ್, ಬಿಸಿ ಬಿಸಿ ರೈಸ್, ಮತ್ತಂದ್ರ ಈಗ ಚಿಕನ ಈಗ ಎಲ್ಲ ರೆಡಿ ಆಗ್ಯದ ನೋಡ್ರಿ. ಮಸ್ತನತ್ತ ಈಗ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಂಬರ್ರಿ. ಈಗ ಭಾರಿ ಅಂದ್ರೆ ಭಾರಿ ಆಗ್ಯದ ನೋಡ್ರಿ. ಅಷ್ಟಕ್ಕಷ್ಟೇ ಮಾಡೀನಿ, ಜಾಸ್ತಿ ನೀರೇನು ಹಾಕಿಲ್ಲ ನಾ. ಮಸ್ತನತ್ತ ಆಗ್ಯದ ನೋಡ್ರಿ. ಈಗ ಬರ್ರಿ ಎಲ್ಲರೂ ಕಲ್ತ್ ಊಟ ಮಾಡಕತ್ತಿರತ್. ನಮ್ಮ ಮನ್ಯಾಗ ಎಲ್ಲರೂ ರೆಡಿ ಆಗ್ಯಾರ ಊಟ ಅಲ್ಲಕ್ ಊಟಕ್ಕೆ.
ನೋಡ್ರಿ ಅಂದ್ರೆ ಊಟ ಆಗಿದೆ ಎಲ್ಲ ಆಗ್ಯದ. ಈಗ ಫೈನಲ್ ಟಚ್ ನಡೆದ ಇಲ್ಲಿ.
ಅರ್ಧ ಭಾಂಡೆ ತಿಕ್ಕಿದ್ರಿ, ಅರ್ಧ ಭಾಂಡೆ ಇಟ್ಬಿಟ್ಟಿದ್ದ. ಮತ್ತ್ ಅಡಿಗೆ ಮಾಡ್ದೆವು. ಆಲ್ರೆಡಿ ಟೈಮ್ ಎಷ್ಟಾಗ್ಯದ ಗೊತ್ತದ್ರಿ? ರಾತ್ರಿದೀಗ ಒಂದ್ ಆಲತ್ತದ್ರಿ ಟೈಮ್. ಮತ್ ಮುಂಜಾನೆ ಮತ್ತೆಲ್ಲ ಬ್ಯಾಕ್ ಟು ಬ್ಯಾಕ್ ಮತ್ತಿನ್ನ ಕೆಲ್ಸಗಳವ ಜಗ್ಗಿ. ಅದಕ್ಕೆ ಸುಮ್ಮನೆ ಈಗ ತೊಳದಿ ಮಾಡಿ ಮಕ್ಕೋಬೇಕಂತ ಈಗ ಇಷ್ಟು ಗ್ಯಾಸ್ ಗೀಸ್ ಕಟ್ಟಿ ಎಲ್ಲ ಎಲ್ಲ ತಕೊಂಡ್ಬಿಟ್ಟಿನಿ ನೋಡ್ರಿ. ನಾ ಗ್ಯಾಸ್ ಎಲ್ಲ ತೊಳೆದ್ ಬಿಟ್ಟಿನಿ. ಮುಂಜಾನೆ ಅದ್ಬಾಕ್ ನಂಗ ಭಾಳ ಆಸಾನಿ ಆಗ್ತದ ಅಂತ ಕೇಸಿನ. ಏನು ಏನದು
ಇಲ್ಲೇ ಗ್ಯಾಸ್ ತೋರ್ಸ,
ನೀ ಗ್ಯಾಸ್ ತೋರಿಸ್ಲತ್ತಿದ್ದಲ್ಲ ಗೊತ್ತ, ಮತ್ತೆ ಏನೇ ಬೇರೆ ಏನೇನೋ ಬಂದಾವ ಬಂದ ಬಂದಾವ ಅದ್ರಾಗ ಏನೇನೋ ಬಂದಾವ.
ಬೇರೆದೇನು ಒಂದಿಲ್ಲ.
ಸೊ ನಾನು ಈಗ ಭಾಂಡೆ ಪಿಂಡೆ ಎಲ್ಲ ತೊಳೆದೈತ್ ನೋಡ್ರಿ. ಈಗ ಫೈನಲ್ ಈಗ ಚಮಚಾಗೂ ತೊಳೆದಿತ್ತೀನಿ ನೋಡ್ರಿ ಈಗ. ಯಪ್ಪ ಯಪ್ಪ. ಸೊ ಫೈನಲಿ ಈಗ ನನಗೆ ಐಸ್ ಭಾಂಡೆ ತೊಳೆದೀನಿ ನೋಡ್ರಿ. ಇಷ್ಟು ಭಾಂಡೆ ಈಗ ತೊಳೆದೈತೆ ಎಲ್ಲ ಇತ್ತು. ನಮ್ಮ ಮಸ್ತನತ ಶಿಸ್ತನತ ಊಟ ಅದು ಎಲ್ಲ ಭಾರಿ ಆಯ್ತು. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನ್ ಮಾಡ್ಬೇಕು ಶ್ರೀ?
ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ,
ಹ್ಮ್ ನಿಮ್ ನಿದ್ದೆ ಹೊಂಟದಿ, ಫುಲ್ ಸಾಕಾಗ್ಯದ.
ಲೈಕ್ ಶೇರ್.
ಹ್ಞೂ ಮತ್ತ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮತ್ತ
ಖೋತಿಶು ಮುಕ್ಕೋರಿ.
ಕೌದಿ ಹಚ್ಕೊಂಡ್ ಮುಕ್ಕೋರತ್ತ. ನಿಮ್ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ಇದೇ ರೀತಿ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಾ ಈ ಬ್ಲಾಗ್ ಈಗ ಏನ್ ಮಾಡ್ಲತ್ತೀವಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡ್ ಬದಕ್ ಬಾಳಾಮಿ, ನಾವು ನಿಮ್ಮವ್ರು ನೀವು ನಮ್ಮವ್ರು ಅಂತ ಹೇಳ್ಕೊತಾ ಈ ಬ್ಲಾಗ್ ಈಗ ಎಂಡ್ ಮಾಡತ್ತೀವಿ.
ನಮ್ಮ.
ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಇದ್ದರು ಒಳ್ಳೇದ್ ಮಾಡಿಲಿ.